ತಡೀರ ತಡೀರ.
ಹಾ.
ಸರ್, ಇವತ್ತು ಕಾರ್ಯಾಗಾರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ.
ನೋಡಪ್ಪ, ನಾವು ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ಈಗ ಜನರಿಗೆ ಸರಿಯಾದ ರೀತಿ ತಲುಪ್ತಾ ಇದೆಯಾ. ಈಗ ನಾವು ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಇವೆಲ್ಲ ಕೊಟ್ಟಿದ್ದೀವಿ. ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಎಲ್ಲ ಕೊಟ್ಮೇಲೆ ಅವರ ಬದುಕು ಏನಾಯ್ತು, ಬದಲಾವಣೆ ಯಾವ ರೀತಿ ಉಪಯೋಗ ಆಗ್ತಾ ಇದೆ. ಈಗ ನಾನು ಒಂದು ಹೆಣ್ಮಗಳನ್ನ ಕೇಳಿದೆ, ಇಲ್ಲೆಲ್ಲ ನಿಂತಿದ್ದಂತ ಹೆಣ್ಮಗಳನ್ನ ಕೇಳಿದೆ, ನೀನ್ ಎಷ್ಟು ಅಕ್ಕಿ ಹಾಕ್ತೀಯ ತಾಯಿ ಅಂತ ಕೇಳಿದೆ. ಆ ಹೆಣ್ಮಗಳು ಹೇಳಿದ್ಲು, ನಮ್ಗೆ ಅರ್ಧ ಡಬ್ಬ ಉಳಿತದೆ ಅಂತ. ಅಂದ್ರೆ ಒಂದೇ ಹೆಣ್ಮಗಳು ಇರೋದು, ಆಕೆಗೆ ಹತ್ತು ಕೆಜಿ ಸಿಗ್ತಾ ಇದೆ. ಸೊ ಅದು ಮಧ್ಯ ಒಂದು ರಿಪೋರ್ಟ್ ಬಂದಿದೆ, ಕಾಳಸಂತೆ ಹೋಗ್ತಾ ಇತ್ತು ಅಂತ ಒಂದು ರಿಪೋರ್ಟ್ ಬಂದಿದೆ. ಅದನ್ನ ನಾವು ಪರಿಶೀಲನೆ ಮಾಡ್ತಾ ಇದೀವಿ. ನಿಜನಾ ಸುಳ್ಳ, ಎಷ್ಟು ಉಳಿತಾ ಇದೆ, ಏನ್ ಮಾಡ್ಬೋದು, ಏನ್ ಆಲ್ಟರ್ನೇಟಿವ್ ಮಾಡ್ಬೋದು ಅಂತ ಒಂದು ನಂಬರ್ ಒನ್. ಶಕ್ತಿ ಯೋಜನೆಯಿಂದ ಅವರ ಬದುಕು ಯಾವ ರೀತಿ ಬದಲಾವಣೆ ಆಗಿದೆ ಅಂತ ಈಗ ನಮ್ಗೆ ಚಿಕ್ಕಮಂಗ್ಳೂರಿಂದ ಒಂದು ರಿಪೋರ್ಟ್ ಬಂದಿದೆ. ಆ ಶಕ್ತಿ ಯೋಜನೆಯಿಂದ ಉದ್ಯೋಗ ಜಾಸ್ತಿ ಆಗಿದೆ ಅಂತ, ಉದ್ಯೋಗ ಜಾಸ್ತಿ ಆಗಿದೆ, ಅವ್ರಿಗೆ ಫ್ರೀಯಾಗಿ ಹೋಗಿ ಟ್ರಾನ್ಸ್ಪೋರ್ಟೇಷನ್ ಆದ್ರಿಂದ ಚೇಂಜ್ ಮಾಡ್ಕೊಂಡಿದ್ದಾರೆ ಅವ್ರ ಉದ್ಯೋಗ, ಅದೊಂದು ರಿಪೋರ್ಟ್ ಇದೆ. ಇನ್ನೊಂದು ಎರಡು ಸಾವಿರ ರೂಪಾಯಿ ಬರ್ತಾ ಇರೋದ್ರಿಂದ ಆ ಹೆಣ್ಮಕ್ಳಿಗೆ ಮನೇಲಿ ಆರ್ಥಿಕ ಶಕ್ತಿ ಜಾಸ್ತಿ ಆಗಿದೆ, ಆರ್ಥಿಕ ಶಕ್ತಿ ಆಗಿದೆ, ಮನೆ ಯಜಮಾನರ ಮೇಲೆ ಡಿಪೆಂಡೆನ್ಸ್ ಕಡಿಮೆ ಆಗಿದೆ, ಎಜುಕೇಶನ್ಗೆ ಜಾಸ್ತಿ ಆ ದುಡ್ಡನ್ನ ಉಪಯೋಗಿಸ್ಕೊಳ್ತಾರೆ. ಬರೀ ಆರು ಪರ್ಸೆಂಟ್ ಏಳು ಪರ್ಸೆಂಟ್ ಮಾತ್ರ ಸಾಲ ತೀರ್ಸಕ್ಕೆ ಉಪಯೋಗಿಸ್ತಾ ಇದ್ದಾರೆ, ತೀರಿಸ್ತಾ ಇದ್ದಾರೆ. ಸೊ ಹಂಗೆ ಪ್ರತಿಯೊಂದು ಸ್ಕೀಮಲ್ಲೂ ಕೂಡ ನಾವು ಇದರ ಆಲೋಚನೆ ಏನು, ಯಾವ ರೀತಿ ಆಗ್ತಾ ಇದೆ, ಇದನ್ನು ಯಾವ ರೀತಿ ಇಂಪ್ಲಿಮೆಂಟ್ ಆಗ್ಬೇಕು, ಯಾರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಅವ್ರ ಬದುಕನ್ನ ಏನ್ ಬದಲಾವಣೆ ಮಾಡ್ಬೋದು ಅನ್ನೋದು ನಮ್ಮ ಈ ಕಾರ್ಯಾಗಾರ, ನಮ್ಮ ರೇವಣ್ಣವರ ಮುಖಂಡತ್ವದಲ್ಲಿ ನಾವೆಲ್ಲ ಇದ್ರ ಬಗ್ಗೆ ದೊಡ್ಡ ಆಲೋಚನೆ ಮಾಡಿ ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ನಾವು ಮಾಡ್ತಾ ಇದೀವಿ.
ಎಲ್ಲಾ ಜಿಲ್ಲೆಯಲ್ಲೂ ಆಗುತ್ತೆ.
ಇದು ಎಲ್ಲಾ ಜಿಲ್ಲೆಯಲ್ಲೂ ಇದು. ಯಾಕೆಂದ್ರೆ ಈ ತಿಳ್ಕೊಬೇಕಲ್ಲ ನಮ್ಗೆ. ಈಗ ಶಕ್ತಿ ಯೋಜನೆ ಒಂದು, ಎರಡನೇದು ವಿದ್ಯುತ್ ಶಕ್ತಿ. ವಿದ್ಯುತ್ ಶಕ್ತಿಯಿಂದ ನಿಮ್ಗೆ ಆ ಆ ದುಡ್ಡು ಉಳಿದ ಮೇಲೆ ನೀವು ಆ ದುಡ್ಡಿನ ಏನ್ ಮಾಡ್ತಾ ಇದ್ದೀರಿ, ಇವೆಲ್ಲ ಕೂಡ ನಾವು ಎಲ್ಲ ತಿಳ್ಕೊಂಡು ಒಂದು ರಿಪೋರ್ಟ್ ರೆಡಿ ಮಾಡಿದೀವಿ.
ರಿವ್ಯಾಲ್ಯೂಷನ್ ಮಾಡ್ತಾರೆ.
ಅದಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಜನರಿಗೆ, ತೊಂಬತ್ತೆರಡು ಪರ್ಸೆಂಟ್ ಜನರಿಗೆ ಅವರ ಬದುಕೇ ಬದಲಾವಣೆ ಆಗಿದೆ. ಅದರಿಂದ ಇಡೀ ದೇಶದಲ್ಲಿ ಇದಕ್ಕೊಂದು ಬಹಳ ಸಕ್ಸಸ್ಫುಲ್ ನಮ್ಮ ಐದು ಗ್ಯಾರಂಟಿ ಮುಟ್ಟಿದೆ.
ಸರ್, ನಾಳೆ ದೇವೇಗೌಡರು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಸರ್. ಬಿಡದಿ.
ಜಿಬಿಡಿ ಅದು ಜಿಬಿಡಿ ವಿರೋಧ ಮಾಡಿ.
ನೋಡಪ್ಪ, ಅವರ ದೇವೇಗೌಡರು ಹೋರಾಟಕ್ಕೆ ನಮ್ದು ಬಹಳ ಸಂತೋಷ. ಅವರ ಸುಪುತ್ರೇ ಇದನ್ನ ನೋಟಿಫಿಕೇಶನ್ ಮಾಡಿದ್ದು, ಆಯ್ತಾ? ಅವರೇ ಯಾಕೆ ಇದನ್ನ ತೆಗಿಲಿಲ್ಲ?
ಅವರೇ ಮಾಡಿ ಅವರೇ ಡಿ ಎಲ್ ಎಫ್ ಜೊತೆ ಅಗ್ರಿಮೆಂಟ್ ಮಾಡಿಸಿದ್ದು ಅವರೇನೆ, ಡಿ ಎಲ್ ಎಫ್ ಜೊತೆ ದುಡ್ಡು ಕಟ್ಸ್ಕೊಂಡಿದ್ದು ಅವರೇನೆ. ಅರ್ಥ ಆಯ್ತಾ? ಅದಾದ್ಮೇಲೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಒಂದು ತೀರ್ಮಾನ ಆಯ್ತು. ಸಾವಿರ ಒಂಬೈನೂರು ಎಕರೆನ ಅವರು ನೋಟಿಫಿಕೇಶನ್ ಮಾಡಿದ್ದಾರೆ ತಿರ್ಗಾ ಕೆ ಡಿ ಬಿಗೆ. ಎಲ್ಲ ರೈತರು ದುಡ್ಡು ತಗೊಂಡಿದ್ದಾರೆ, ಅದೆಲ್ಲ ಕೆ ಡಿ ಬಿ ಆಸ್ತಿ ಆಗಿದೆ. ಎಲ್ಲ ರೈತರು ಕೂಡ ವಾಪಸ್ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ಯಾಕೆ ಅವತ್ತು ಕ್ವಶನ್ ಮಾಡ್ಲಿಲ್ಲ? ಮಾಜಿ ಶಾಸಕರು ಯಾಕೆ ಕ್ವಶನ್ ಮಾಡ್ಲಿಲ್ಲ? ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರು ಯಾಕೆ ಕ್ವಶನ್ ಮಾಡ್ಲಿಲ್ಲ? ಎಲ್ಲ ಅವರೇ ಇದಕ್ಕೆ ಸಹಕಾರ ಕೊಟ್ಬಿಟ್ಟು ಬಿಜೆಪಿ ಸರ್ಕಾರದಲ್ಲಿ ನನಗೆ ಡಿನೋಟಿಫೈ ಮಾಡುವಂತ, ನಾ ಡಿನೋಟಿಫೈ ಮಾಡೋಂತ ಸಂದರ್ಭ
ಡಿ ನೋಟಿಫಿಕೇಶನ್ ಮಾಡೋದ್ ಬೇಡ, ಅದು ಹೇಗಿದೆ ಹಾಗೆ ಬಿಡಿ ಅಂತ ಹೇಳ್ತೀರಾ.
ಡಿನೋಟಿ ಬಿಟ್ಬಿಡಿ ಅಂತ ಹೇಳುವಂಥದ್ದು ಸರ್.
ನೋಡಿ, ಅವ್ರು ಯಾರ ಮಾತು ನಾ ಕೇಳಕ್ ತಯಾರಿಲ್ಲ. ಅವ್ರ ಹಂಗೆ ಬಿಟ್ಬಿಡಿ ಅಂತ ಹೇಳೋದು ನಾ ಕೇಳಕ್ ತಯಾರಿಲ್ಲ. ನಮ್ಮ ಸರ್ಕಾರದ ಪ್ರೊಸೀಜರ್ ಏನಿದೆ ಆ ಪ್ರೊಸೀಜರ್ ಪ್ರಕಾರ ಹೋಗ್ತಾ ಇದೆ. ಮತ್ತೆ ಅವ್ರಿಗೂ ಬಿಡಿಸ್ಬೋದಾಯ್ತಲ್ಲ. ಬಿಜೆಪಿ ಯಡಿಯೂರಪ್ಪ ಮಾಡಿದಾಗ, ಯಡಿಯೂರಪ್ಪ ಕೈಲಿ ದುಡ್ಡು ಫಿಕ್ಸ್ ಮಾಡಿದಾಗ ತೊಂಬತ್ತು ಲಕ್ಷ ರೂಪಾಯಿ ಒಂದ್ ಕೋಟಿನ ಫಿಕ್ಸ್ ಮಾಡಿದಾಗ ಯಾಕೆ ಸುಮ್ಮನೆ ಇದ್ರು ಅವರು? ಮಂಜು ಎಮ್ ಎಲ್ ಎ ಇದ್ರಲ್ಲ, ಯಾಕೆ ಸುಮ್ಮನೆ ಇದ್ದ ಮಂಜು ಎಮ್ ಎಲ್ ಎ? ನೋಡಿ, ನಾವು ಅದನ್ನೆಲ್ಲ ಮಾಡಕ್ಕೆ ಇದೆಲ್ಲ ರೈತರದ್ದು ಯಾರು ಇಲ್ಲ, ರೈತರದೆಲ್ಲ ಸಹಕಾರ ಇದೆ. ಇದೆಲ್ಲ ಕೆಲವು ಕೆಲವು ಮಧ್ಯ ಮಧ್ಯ ರಿಯಲ್ ಎಸ್ಟೇಟ್ ಏನ್ ನೋಡಪ್ಪ
ಸರ್, ಪ್ರತಿನಿತ್ಯ ಗಲಾಟೆಗಳಾಗ್ತಾ ಇರುವಂತದ್ದು sir. J M C ಸರ್ವೆ ಮಾಡಕ್ ಹೋದ ಸಂದರ್ಭದಲ್ಲಿ ಅಡ್ಡಿಪಡಿಸ್ತಾ
ಸರ್ವೆಗೆ ಅಡ್ಡೆ ಮಾಡ್ತಾರೆ
ಗಲಾಟೆ ನೋಡ್ರಿ, ಕಾನೂನಿದೆ, ಕಾನೂನು ಚೌಕಟ್ಟಲ್ಲಿ ನಾನೇನೋ ಒಂದು ದೊಡ್ಡದಾಗಿ ಆಫರ್ ಕೊಟ್ಟಿದ್ದೀನಿ ಅವ್ರಿಗೆ, ರೈತರಿಗೆ.
ಇರುವಂತದ್ದು.
ಎಷ್ಟು ಕಮರ್ಷಿಯಲ್, ಎಷ್ಟು ರೆಸಿಡೆನ್ಷಿಯಲ್ ರೇಟು. ಅವ್ರು ಬೇಡ ಅಂತ ಅಂದ್ರೆ ಡೆಪಾಸಿಟ್ ಮಾಡ್ತೀವಿ. ಏನು ಒಂದು ಕಾನೂನಿದೆ, ಹಿಂದೆ ನೋಟಿಫಿಕೇಶನ್ಗೆ ಏನ್ ಬೆಲೆ ಇದೆ, ಗೈಡೆನ್ಸ್ ವ್ಯಾಲ್ಯೂ ಏನಿದೆ, ಆ ಪ್ರಕಾರ ಕೋರ್ಟ್ಗೆ ನೋಟಿಫಿಕೇಶನ್ ಮಾಡಿ ಮಾಡ್ಬಿಟ್ಟು ಫೈನಲ್ ದುಡ್ಡು ಡೆಪಾಸಿಟ್ ಮಾಡ್ತೀವಿ ಅಷ್ಟೇ. ನಾನಂತೂ ಇದನ್ನ ಯಾವ ಕಾರಣಕ್ಕೂ ಅವರೇ ಮಾಡ್ಬೋದಾಗಿತ್ತು. ನನ್ನ ಕಾಲದಲ್ಲಿ ಯಾವತ್ತೂ ನಾನು ಬಿಡೋದಿಲ್ಲ. ಅವ್ರ ಕೈಲಿ ಅವ್ರು ಯಾರೋ ಒಬ್ಬ ಹೇಳ್ತಾರೆ ಅಂದ್ಬಿಟ್ಟು ಬ್ರೋಕರ್ಗೆಲ್ಲ ಹೇಳ್ತಾರೆ ಅಂದ್ಬಿಟ್ಟು ನಾ ಕೇಳಕ್ ತಯಾರಿಲ್ಲ. ಯಾರು ಒರಿಜಿನಲ್ ರೈತರು ಯಾರು ಅನ್ನೋದು ಗೊತ್ತಿದೆ, ಡೂಪ್ಲಿಕೇಟ್ ರೈತರು ಯಾರು ಅಂತ ಗೊತ್ತಿದೆ, ಏಜೆಂಟ್ಗಳು ಯಾರು ಅಂತ ಗೊತ್ತಿದೆ, ಎಲ್ಲ ನಮ್ಗೆಲ್ಲ ಗೊತ್ತಿದೆ. ಈಗ ತಂದು ರಿಲೀಸ್ ಮಾಡ್ಲಾ ನಾನು? ಯಾರು ದುಡ್ಡು ಒಂಬೈನೂರು ಎಕರೆಲಿ ಕೆ ಡಿ ಬಿಗೆ ತಗೊಂಡ್ಕೊಂಡಾಗ ಯಾರು ದುಡ್ಡು ತಗೊಂಡವ್ರೆ ಬಿಟ್ಟವ್ರೆ ಅಂತ ಯಾಕೆ ಮಾತಾಡ್ಲಿಲ್ಲ? ಅದರಿಂದ ನಾವೇನು ಮಾಡೋಕ್ಕಾಗಲ್ಲ ರೈತರಿಗೆ. ಈಗ ತಾನೇ ಇವತ್ತು ಬೆಳಗ್ಗೆ ನನ್ನ ಹತ್ರ ಟೊಯೋಟಾ ಅವ್ರು ಬಂದಿದ್ರು, ನಮಗೆ ಮುನ್ನೂರು ಎಕರೆ ಬೇಕು ರೆಸಿಡೆನ್ಷಿಯಲ್ಗೆ ಅಂತ ಬಂದಿದ್ರು. ನಾನು ಹೇಳ್ದೆ ಮುನ್ನೂರು ಎಕರೆ ತಗೊಳ್ಳೋದು ಮುಖ್ಯ ಅಲ್ಲ, ಈ ಜಪಾನ್ ಟೌನ್ಶಿಪ್ ಮಾದರಿಲಿ ನಿಮ್ಮ ಟೊಯೋಟಾ ಟೌನ್ಶಿಪ್ ಆಗ್ಬೇಕು ಅನ್ನೋದು ಅವ್ರಿಗೆ ಹೇಳ್ಬಿಟ್ಟು ಕಳಿಸಿದ್ದೀನಿ.
ಎಲ್ಲಿ ಕೇಳಿರ ಸರ್?
ಅಲ್ಲೇ ಕೇಳಿದ್ದಾರೆ, ಮುನ್ನೂರು ಎಕರೆ ಟೊಯೋಟಾ ಅವರು ಕೇಳಿದ್ದಾರೆ, ಅವ್ರದ್ದು ರೆಸಿಡೆನ್ಷಿಯಲ್ ಟೌನ್ಶಿಪ್ ಮಾಡಬೇಕು ಅಂತ, ಒಂದು ದೊಡ್ಡ ಎದ್ದು ಕಾಣೋಂಥ ರೀತಿ ಟೌನ್ಶಿಪ್ ಅಲ್ಲಿ ಕ್ರಿಯೇಟ್ ಆಗ್ಬೇಕು ಅಂತ ಹೇಳಿದ್ದೀನಿ.
ಸರ್. ಇದು ರಾಜಕೀಯವಾಗಿ
ಇದ್ರಲ್ಲೇ ಕೊಡ್ತೀರಾ ಅಥವಾ ಹೇಗೆ ಸರ್?
ಇದ್ರಲ್ಲೇನೆ ಇದ್ರಲ್ಲೇನೆ ಇದ್ರಲ್ಲೇ ಕೊಡಿ
ಸರ್, ರಾಜಕೀಯವಾಗಿ ಏನಾದ್ರು ಇದಾಗ್ತಾ ಇದೆ ಸರ್? ಮೊನ್ನೆ ದೇವೆ ಇವತ್ತು ಮೊನ್ನೆ ಅಶೋಕ್ ಅವ್ರು ಬಂದಿದ್ರು, ಇವತ್ತು ನಾಳೆ ದೇವೇಗೌಡರು ಬರ್ತಾ ಇರೋದು.
ನೋಡಪ್ಪ. ಅವ್ರದ್ದು ನೋಡ್ರಿ, ಅಶೋಕರು ಬರ್ಲಿ, ಬರ್ಲಿ ದೇವೇಗೌಡರು ಬರ್ಲಿ, ಅವ್ರು ರಾಜಕೀಯ ಹೋರಾಟ ಮಾಡ್ತಾರೆ. ನಾನು ಅವ್ರ ರಾಜಕೀಯ ಹೋರಾಟಕ್ಕೆ ನಾನೇನ್ ಬೇಜಾರೇನ್ ನಾನು ಮಾಡ್ಕೊಳೋದಿಲ್ಲ. ಅವ್ರು ಅವ್ರಿಗೂ ಎಲ್ಲ ವಾಸ್ತವಾಂಶ ಏನು ಅಂತ ಗೊತ್ತಿದೆ. ಏನ್ ಗೊತ್ತಿಲ್ವಾ ಅವ್ರಿಗೆ? ಅವ್ರ ಪೆನ್ ಇತ್ತಲ್ಲ ಅವ್ರ ಹತ್ರ, ಅವ್ರ ಅಧಿಕಾರ ಇತ್ತಲ್ಲ, ಯಾಕೆ ಅಶೋಕ್ ಬಿಡಿಸ್ಲಿಲ್ಲ ಇದನ್ನ?
ಯಡಿಯೂರಪ್ಪನವ್ರು ಯಾಕೆ ಬಿಡಿಸ್ಲಿಲ್ಲ ಇದನ್ನ? ದೇವೇಗೌಡರ ಮಗನ ಕೈಲಿ ಯಾಕೆ ಬಿಡಿಸ್ಲಿಲ್ಲ ಇದನ್ನ? ಯಾವತ್ತು ಇದು ಬೇಡ ಅಂತ ಹೇಳಿ ಅವತ್ತೇ ಅವತ್ತೇ ಹೇಳ್ಬೋದಿತ್ತಲ್ಲ, ನೀನ್ ಮಾಡೋದು ಸರಿ ಇಲ್ಲಪ್ಪ, ಇದು ಅವ್ರದೇ ಕ್ಷೇತ್ರ ಐತಲ್ಲ, ಇದು ನನ್ನ ಕ್ಷೇತ್ರ ಏನಿರ್ಲಿಲ್ವಲ್ಲ, ಇದು ನಾನೇನ್ ಮಂತ್ರಿ ಇರ್ಲಿಲ್ವಲ್ಲ, ಅವರೇ ಮಂತ್ರಿ ಇದ್ರಲ್ಲ. ಸುಮ್ನೆ ಈಗ ನಮ್ಮ ಮೇಲೆ ತೋರ್ಸಕ್ಕೆ ರಾಜಕಾರಣ. ಬಾಲಕೃಷ್ಣನ ಮೇಲೆ ರಾಜಕೀಯವಾಗಿ ಯಾರು ವಿರೋಧಿಗಳಿದ್ದಾರೆ ಅವ್ರು ಮಾತ್ರ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
Thank you.